ಕೇಂದ್ರ ಗೃಹ ಸಚಿವಾಲಯದಲ್ಲಿ marathon ಮೀಟಿಂಗ್ಗಳಿಗೆ ಸಜ್ಜಾಗಿರೋದು. nsg ಹಾಗೂ bsf, CRPF ಸೇರಿದಂತೆ ssb ಹಿರಿಯ ಅಧಿಕಾರಿಗಳೊಂದಿಗೆ ಸಭೆ ನಡೀತಾ ಇರೋದು. ಉನ್ನತ ಮಟ್ಟದ ಸಭೆಯಲ್ಲಿ ಗಡಿಯಲ್ಲಿ ಉದ್ವಿಗ್ನ ಪರಿಸ್ಥಿತಿಯ ನಿರ್ಮಾಣ ಆಗ್ತಾ ಇದೆ, ಅದ್ರ ಬಗ್ಗೆ ಚರ್ಚೆ ಆಗೋದು. N S G, B S F, C R P F, S S B ಹಿರಿಯ ಅಧಿಕಾರಿಗಳ ಜೊತೆ ಉನ್ನತ ಮಟ್ಟದ ಸಭೆ ಇದು. ಈ ಉನ್ನತ ಮಟ್ಟದ ಸಭೆಯಲ್ಲಿ ಗಡಿಯಲ್ಲಿ ಉದ್ವಿಗ್ನ ಪರಿಸ್ಥಿತಿಯ ನಿರ್ಮಾಣ ಆಗಿದೆ, ಅದನ್ನ ಯಾವ ರೀತಿಯಾಗಿ ಸರಿಪಡಿಸಬೇಕು, ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಸಂಪುಟ ಸಭೆ ಕರೆದಿರೋದು ಪ್ರಧಾನಿ ಮೋದಿ. ಪಹಲ್ಗಾಮ್ ದಾಳಿಯ ನಂತರ ಮೊದಲ ಕೇಂದ್ರ ಸಂಪುಟ ಸಭೆ ಇದು. ಈಗಾಗಲೇ ಈ ದಾಳಿಗೆ ಸಂಬಂಧಪಟ್ಟಂತೆ ಹಲವಾರು ಅನುಮಾನಗಳಿವೆ. ಜೊತೆಗೆ ಇದಕ್ಕೆ ಸಂಬಂಧಿಸಿದಂತೆ ಏನ್ ನಿರ್ಧಾರ ತೆಗೆದುಕೊಳ್ಬೇಕು ಅನ್ನೋದು ಕೂಡ ಕನ್ಫ್ಯೂಷನ್ಸ್ ಇದೆ. ಒಂದ್ ಕಡೆ ಯುದ್ಧ ಮಾಡಿ ಅಂತಾರೆ, ಮತ್ತೊಂದ್ ಕಡೆ ಯುದ್ಧ ಬೇಡ ಅಂತಾರೆ. ಎರಡೂ ಕಡೆನೂ ಕೂಡ ಪಾಕಿಸ್ತಾನ ಹಾಗೂ ಭಾರತೀಯ ಸೇನೆಗಳು ಯುದ್ಧಕ್ಕೆ ಸಿದ್ಧ ಆಗಿವೆ. ಇದೆಲ್ಲದ್ರ ಮಧ್ಯೆ ಈಗ ಏನು ಈ ಉದ್ವಿಗ್ನ ಪರಿಸ್ಥಿತಿಯನ್ನ ಸರಿಪಡಿಸೋದ್ರ ನಿಟ್ಟಿನಲ್ಲಿ ಏನ್ ನಿರ್ಧಾರ ತೆಗೆದುಕೊಳ್ಬೇಕು? ರಕ್ಷಣಾ ಸಚಿವ rajnath singh ಸೇರಿದಂತೆ ಸಿ ಡಿ ಎಸ್ ಅವರ ಅನಿಲ್ ಚೌಹಾಣ್ ಅವರ ಜೊತೆಗೂ ಕೂಡ ಈಗಾಗಲೇ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ ಪ್ರಧಾನಿ ಮೋದಿ ಅವರು. ಏನೇನಾಗಿದೆ, ಜೊತೆಗೆ ಈಗ ಸೇನೆಯ ಒಂದಷ್ಟು ಕ್ರಮಗಳು ಏನಾಗಿದ್ದಾವೆ, ಇನ್ನು ಏನ್ ಕ್ರಮ ವಹಿಸ್ತಾ ಇದ್ದಾರೆ, ಸೇನಾ ಸಾಮರ್ಥ್ಯ ಎಷ್ಟಿದೆ, ಸೇನೆಗೆ ಬೇಕಾಗುವಂತ ಸಹಕಾರ ಏನ್ ಬೇಕಾಗುತ್ತೆ, ಏನ್ ಯುದ್ಧೋಪಕರಣಗಳಿದ್ದಾವೆ, ಏನ್ ಇಲ್ಲ, ಅವ್ರಿಗೆ ಯಾವ ರೀತಿಯಾಗಿ ನಾವು ಬೆನ್ನೆಲುಬಾಗಿ ನಿಲ್ಬೇಕಾಗುತ್ತೆ, ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಕೂಡ ಈಗಾಗಲೇ ಒಂದಷ್ಟು ಮಾಹಿತಿಯನ್ನ ಕಲೆ ಹಾಕೊಂಡಿದ್ದಾರೆ ಪ್ರಧಾನಿ ಮೋದಿ. ಹೀಗಾಗಿ ನಾಳೆ ಹನ್ನೊಂದು ಗಂಟೆಗೆ ಕೇಂದ್ರ ಸಂಪುಟ ಸಭೆಯನ್ನ ಕರೆದಿದ್ದಾರೆ. ಈ ಉಗ್ರರ ದಾಳಿ ಏನಾಯಿತು ಪಹಲ್ಗಾಮ್ನಲ್ಲಿ, ದಾಳಿಯ ನಂತರದ ಮೊದಲ ಕೇಂದ್ರ ಸಂಪುಟ ಸಭೆ ಇದು. ಹಾಗಾಗಿ ಈ ಒಂದು ಸಭೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ನೋಡ್ಬೇಕಿದೆ. ಈಗಾಗಲೇ ಸರ್ವಪಕ್ಷ ಸಭೆಯನ್ನ ಕರೆದಿದ್ರು, ಆ ಸಂದರ್ಭದಲ್ಲಿ ಮೋದಿಯವರು ಅಟೆಂಡ್ ಆಗಿಲ್ಲ. ಆ ಸಂದರ್ಭದಲ್ಲಿ ಏನೇನ್ ಚರ್ಚೆಗಳಾಗಿದೆ ಅನ್ನೋದು ಗೊತ್ತಾಗಬೇಕಿದೆ. ನಾಳಿನ ಈ ಒಂದು ಕೇಂದ್ರ ಸಂಪುಟ ಸಭೆಯಲ್ಲಿ ಏನೇನ್ ಡಿಸ್ಕಷನ್ಸ್ ಆಗಿ ಏನ್ ನಿರ್ಧಾರ ತೆಗೆದುಕೊಳ್ತಾರೆ ಅದನ್ನ ನೋಡೋಣ.